ವೀಕ್ಷಕರೇ, Arunamba Creationsಗೆ ಸ್ವಾಗತ. ಈಗ ಸಿಂಪಲ್ಲಾಗೊಂದು ಟೊಮೆಟೊ ಬಾತನ್ನು ಮಾಡೋಣ ಬನ್ನಿ. ಈಗ ಒಂದು ಪಾತ್ರೆ ಎಣ್ಣೆ ಇಟ್ಟು ಅದರಲ್ಲಿ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆಯನ್ನು ಹಾಕೋಣ. ಸಾಸಿವೆ ಚಿಟ್ಲದ ಮೇಲೆ ನಾನು ಜೀರಿಗೆ ಮತ್ತು ಸೋಂಪು ಎರಡು ತೊಗೊಂಡಿದ್ದೀನಿ, ಎರಡನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ. ಹಾಕ್ತಾಯಿದ್ದೀನಿ. ಪುದೀನ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅರಶಿನ ಹಾಕ್ತಾಯಿದ್ದೀನಿ. ಬೆಂದಿದೆ. ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಎರಡು ಸ್ಪೂನಷ್ಟು. ಚೆನ್ನಾಗಿ ತಿರುಗ್ಕೊಳ್ಬೇಕೀಗ. ಎರಡು ಕಪ್ಪು ಅಕ್ಕಿಯನ್ನು ಹಾಕ್ಕೊಳ್ಳೋಣ. ಇದನ್ನು ತೊಳ್ಕೊಬೇಕಾಗತ್ತೆ. ಅಕ್ಕಿಯನ್ನು ತೊಳ್ಕೊಳ್ಳೋಣ. ಅಕ್ಕಿಯನ್ನು ತೊಳ್ಕೊಂಡಿದ್ದೀನಿ. ಅಕ್ಕಿಯನ್ನು ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಬೆರೆಸ್ಬೇಕಿಗೆ. ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಬೆರೆಸಬೇಕು. ಈಗ ಇದಕ್ಕೆ ಎರಡು ಎರಡು ಕಪ್ ಅಕ್ಕಿ ಹಾಕಿದ್ದೆ. ಈಗ ಇದಕ್ಕೆ ಎರಡಕ್ಕೆ ನಾಲ್ಕು ಕಪ್ಪು ನೀರು ಹಾಕಬೇಕು. ನೋಡಿ, ನಾಲ್ಕು ಕಪ್ಪು, ಒಂದು, ಎರಡು, ಮೂರು, ನಾಲ್ಕು ಕಪ್ಪು ನೀರನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ಇದು ಉದುರುದ್ರಾಗಿ ಮಾಡ್ಕೊಳ್ಬೇಕು ಅಂತಂದರೆ ಅಕ್ಕಿ ಎರಡು ಲೋಟ ಹಾಕಿದರೆ ನಾಲ್ಕು ಲೋಟ ನೀರನ್ನು ಹಾಕಬೇಕು. ಒಂದು ಲೋಟ ಅಕ್ಕಿ ಹಾಕಿದ್ರೆ ಎರಡು ಲೋಟ ನೀರನ್ನು ಹಾಕಬೇಕಾಗತ್ತೆ. ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಟೊಮೆಟೊ ಬಾತು ರೆಡಿಯಾಗಿದೆ. ಇದನ್ನು ಹೀಗೆ ಅಲ್ಲೇ ಇಟ್ಕೊಳ್ಳೋಣ. ಟೊಮೆಟೊ ಬಾತು ರೆಡಿಯಾಗಿದೆ. ನೀವು ಮಾಡಿ ತಿಂದು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.